ಚಪ್ಪಾಳೆ ಬರಂಗಿಲ್ಲ. ನಮ್ಮ ಹುಡುಗರ ನಮಗ್ ವೈರಿ ಇರ್ತಾರ, ಹೌದಲ್ರಿ?
ನಮ್ಮ ಆಧಾರ್ ಕಾರ್ಡ್ ಮಂದಿ ನೋಡ್ರಿ.
ಈಗ ನೋಡಿಲ್ಲ, ಈಗ ಇನ್ನೊಂದು ಐದ ನಿಮಿಷ. ಯಾಕಂದ್ರೆ ಒಂದು ಹಿರಿಯರು ಒಂದ್ ಮಾತು ಹೇಳ್ತಾರ, ಎಮ್ಮಿನ ನೀರಾಗ ಬಿಡಬಾರ್ದಂತ, ಹೆಣ್ಮಕ್ಳನ್ನ ಮೇಕಪ್ ಬಿಡಬಾರ್ದಂತ, ಹೌದಲ್ರಿ?
ಹೌದು ಹುಲಿಯ.
ಯಾಕಂದ್ರ ಬಂದ ನಾವು ಎರಡು ತಾಸ ಆತ್ರಿ, ನಾವು ರೆಡಿಯಾಗಿ ಅಲ್ಲಿ ಕಾರ್ಯ ಕುಂತೀವಿ, ಎರಡ್ ಎರಡೂವರೆ ತಾಸ ಆಯ್ತು, ಇನ್ನೂ ಮೇಕಪ್ನಾಗ ಅದಾರ. ಅಂದ್ರ ಅಟ ಚಂದ ಇರ್ತಾರಂತ ಇವ್ರು ಮುಂಚೆಕ, ಹೌದಲ್ರಿ? ಈಗ ನೀವು ನೀವು ನೋಡ್ರಿ, ಒಂದು ವಿಶೇಷ ಮದುವೆ ಆದವ್ರಿಗೆ ಎಲ್ಲರಿಗೂ ಗೊತ್ತಿರ್ತೈತಿ. ಇವ್ರು ನೋಡಾಕ್ ಹೋಗಿರ್ತಾರ ಫಸ್ಟ್ನೇ ದಿನಕ್ಕ, ಹೌದ್ರಾ? ನೋಡ ನಿಮ್ಗೇನ್ ಎಷ್ಟಿಲ್ಲ, ಎಷ್ಟ್ ಬರ್ಗಿಡ್ರಲ್ಲ ಯಪ್ಪ ನೀವು, ಅಲ್ಲಿ ನಿಮ್ಗೇನ್ ಅನುಭವ ಐತಿ? ಹಾ, ಓಕೆ, ಬರ್ಲಿ ಪಲ್ಲವಿ ಮೇಡಮ್, ಈ ತಂಡದ ನಾಯಕಿ ಹಾಗೂ ಗಾಯಕಿ. ಅವಾಗ ನಿಮ್ಮ ಹತ್ರ ಕಳಿಸ್ತೀನಿ, ಅವಾಗ ನೋಡಿ. ಓಕೆ,
ಆ, ಬಂತು ಬಂತು ಬಂತು.
ಹೌದು.
ಹೆಣ್ಮಗು ಹೆಣ್ಮಗು.
ಇಲ್ಲಪ್ಪ. ಆ? ಓ ಹೆಣ್ಮಗ ಹೆಣ್ಮಗ
ಅಲ್ಲ, ಚಲೋ ಚಲೋ ಪಾರಿವಾಳನ ಕರ್ಕೊಂಡ್ ಬಂದಿ ಅವ್ವ.
ಎಷ್ಟ್ ತಾಳಗದ ನೋಡ್ರಿ.
Zero size.
ಓ ಗಂಡ್ಮಗು ಗಂಡ್ಮಗು.
ನಾವ್ ಗಂಡ್ಮಕ್ಳ ಮತ್ತೆ.
ಯಾಕೆ ನಿಮ್ಮದ್ ನಿಮ್ಗ ಡೌಟ್ ಐತೆ ಗಂಡ್ಮಗು ಅಲ್ಲ ಅಂತ ಹೇಳಿ?
ಆ
ಮತ್ತೆ ಹೋಗ್ ಹೊಡೀರಿ, ಹೋಗ್ ಹೊಡೀರಿ.
ಅಲ್ಲ, ನಾವ್ ಗಂಡ್ಮಕ್ಳಾಗ್ಲಿಲ್ಲ ಅಂದ್ರೆ ಈಗ ಹೆಂಗ್ ಹುಡ್ತಿದ್ಲ ಅಂತ, ಹೌದಿಲ್ರಿ?
ದೇವ್ರ ಮ್ಯಾಲಿಂದ ಉದುರ್ಸ್ತಿದ್ದ, ದೇವ್ರ ಮ್ಯಾಲಿಂದ ಉದುರ್ಸ್ತಾನ
ಆ ಅವ ನಿಮ್ಮ ಅಜ್ಜ, ನಿಮ್ ತಾತ.
ನಮ್ ಕಾಕ.
ಓಕೆ, ಮತ್ತೊಂದು ಗೀತೆಯನ್ನ.
ಓಕೆ, ಮೊದಲನೇದಾಗಿ ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ಅವಿನಾಶ್ ರಾಠೋಡ್ ಅಂತ, ಇಲ್ಲೇ ಕೆರೂರು ಗ್ರಾಮದವನು. ಅಣ್ಣ, ಹೆಸರು ಗೊತ್ತಿಲ್ಲ ಅಣ್ಣ? ಹೌದು, ಎಲ್ಲ ಜನಪದ ಮಂದಿನ ಇದ್ದಂಗೆ ಹೋಯ್. ಓಕೆ, ದೇವರ ಒಂದು ಗೀತೆಯನ್ನ ಬರ್ತಾ ಇದ್ದೀನಿ, ಕೇಳಿ. ಸರಿ. ಓಕೆ, ನನ್ನ ಯೂಟ್ಯೂಬರ್ ಅಣ್ಣಗಳು ಕೂಡ ಬಂದಿದ್ದಾರೆ, ಅವರು ಕೂಡ ಕಲಾತನದ ಸ್ವಾಗತ ಸುಸ್ವಾಗತ.
ಅಲ್ಲ, ಒಂದು ಕರೆಕ್ಟ್ ಆಗಿ ನೀವು ಈಕಿನ ಅಬ್ಸರ್ವ್ ಮಾಡ್ರಿ ಎಲ್ಲಾರು ನೋಡೋಣ.
ಎಲ್ಲ ಯಾಕೆ
ಇದ್ದಿದ್ದ ಭಕ್ತಿ ಸಹಿತ ಓಡೋಗತ್ತೆ ಈಕಿ ನೋಡಿದ್ರೆ, ಹೌದಲ್ರಿ? ಈಗ ಹೆಂಗದ ಅಂದ್ರ ಕೂದಲ ಇರ್ಪಿನ ಅದಾವನ್ರಿ ಅಪ್ಪ, ಹಂಗದ ಕಾಣ್ತಾಳಿಲ್ರಿ?
ಯಾವ ಕಿಲಿಪಿಲಿ ಮಾಡೋರು ಬಂದಲ್ಲಿ
ಹಂಗದಿನ ಹಂಗದಿನ
ಅದಾರಿಲ್ಲ?
ಹ್ಞೂ ಅಂದವ್ರೆಲ್ಲ ನಮ್ಮ ಅಣ್ಣಗಳ, ಹ್ಞೂ ಅನ್ನೋರೆಲ್ಲ ನಮ್ಮ ಅವಳ.
ಹಾ, ಅಲ್ಲ, ಮಾಮ ಒಂದ ಎಷ್ಟು ಮನಿ ಹಾಳು ಮಾಡ್ಯಾರ ಅಂತೀನಿ ನಾನು, ಹೌದಲ್ಲ?
ಬಾರಿಲ್ಲ
ನಿಮ್ ತಂಗ ಆಕೆ ಎಷ್ಟ್ ಎಕರೆ ಹಾಳು ಮಾಡ್ಯಾರ ಗೊತ್ತೈತೇನ? ಇಲ್ಲಿ ನಮ್ ತಮ್ಮಂದ ನಾಲ್ಕು ಎಕರೆ ಹೊಲ ಇತ್ತು, ಮಾಮ ಒಂದ ಎರಡ್ ಎಕರೆ ಅಳಗಾಲ ಹಚ್ಚಾಳ ಈಕಿ. ಹಾ,
ಇರುದ ಎರಡ್ ಎಕರೆ ಇತ್ತ ಅವಂದು.
ಕಾರ್ ಇದ್ದವ್ ಸೈಕಲ್ ಬಂದೇನಿ. ಹಿಂಗಂದ ನನ್ನ ಎರಡ್ ಎಕರೆ ಹೊಲ ಮಾರ್ಸಿಟ್ಟಿ ಪಾಪ ನಂದು ನಮ್ಮ ಅಣ್ಣಂದ. ಓಕೆ, ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಮುಂದಿನದಾಗಿ ಕಲಾ ತಂಡದ ಹೆಮ್ಮೆಯ ಗಾಯಕಿ, ಉತ್ತರ ಕರ್ನಾಟಕದಲ್ಲಿ ಎಲ್ಲರ ಕಡೆ ಹವಾ ಮಾಡಿದಂತ ನಮ್ಮ ರುಕ್ಕು ಕೊಕ್ಕರ್ ಅವರ ಧ್ವನಿಯಲ್ಲಿ ಕೇಳುವ ಮತ್ತೊಂದು ಗೀತೆಯನ್ನ, ತದನಂತರ ಜಾರಸಂದ್ರೆ ಜಾನಪದ ಗೀತೆಯನ್ನ.
ಆದ್ರೆ ಇಬ್ಬರು ಮಾತ್ರ ಬಿಡಬೇಡ.
ನಂಬಿದ ಗೆಳೆಯಗ ಕೈಯ ಕೊಟ್ವಾತಿ, ಮಾಡಿಕೊಂಡ ಗೆಳತಿ ಕಟ್ಟಾತಿ. ನಂಬಿದ ಗೆಳೆಯಗ ಕೈಯ ಕೊಟ್ವಾತಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಕಟ್ಟಾತಿ. ನಾನು ಕೊಡಿಸಿದ ಕಾರ ಮರಿಯ ನೀನು ಬಿಟ್ಟಿದ್ದಿ, ನನ್ನ ಮರೆಯುವುದಿಲ್ಲ ಅಂತ ಹಂಗಾರ ಮುಟ್ಟಿದ್ದಿ. ಹೊಸ ಮಾತಿಗೆ ನಮ್ಮ ಊರಗಲಿ ದಾಟಿ. ನಂಬಿದ ಗೆಳೆಯಗ ನಾವು ನೀನ ಬೇಕು ನನಗೆ ಸೈಜ್ ಕಷ್ಟ. ನಾಲ್ಕು ವರ್ಷದಿಂದ ನಾನೇ ಗೆಳತನ, ನನ್ನ ಮನಸ್ಸು ಹೆಂಗೈತಂತ ನೀನು ತಿಳ್ಕೊಂಡಿಲ್ಲೇನ? ಗಿಳಿ ಹಂಗ ಒಂದ ಹಣ್ಣ ಕಚ್ಚಿ ತಿಂದ ನೀನ, ಗುಣ ತಿಳ್ಕೊಂಡು ಬಿಟ್ಟ ಹೋದಿ ನನ್ನ ಗೆಳತನ. ನೋಡಿ ನಿನ್ನ ಬಣ್ಣದ ಆತ ನಿನ್ನ ಅವಮಾನ, ಸಿಕ್ಕ ದೊಡ್ಡ ಮನಸ್ಸು ಬದಲಿಯಾದೇನ. ತಂದೆ ತಾಯಿ ಇಲ್ಲದ ನನ್ನ ಅನಾಥ ಜೀವನ, ಅವರು ಇಲ್ಲ ನೀನು ಇಲ್ಲ ನಂದ. ನಾನಿನ ಶಾಪ ಹಿಡಿದಿಲ್ಲ. ಕರೆ ಹೇಳ, ನಾನು ಮೋಸ ಮಾಡಿಲ್ಲ. ಮೋಸ ಮಾಡುವ ಸಿಗಲ್ಲ.
ಬಡತನ ಬಂದ ಕಾರಣ ನೀ ನನ್ನ ಬಿಟ್ಟ ಹೋಗಾಗ, ಮೊದಲ ಪ್ರೀತಿ ಮಾಡಕ ನಾಚಿಕೆ ಬರ್ತಿದ್ದೆ. ಎಲ್ಲ ಮರೆತ ಹೋಗಿ ಈಗ ಈ ಹತ್ಯಾಗ ತಾಳಿ ಕಟ್ಟುವಾಗ ನಾನು ಬರಲಿಲ್ಲ ನಿನ್ನ ಶಬ್ದಕ್ಕ.
ಆಮೇಲೆ
ಪರದೇಶಿ ಜೀವನ ನಿನ್ನ ನಂಬಿ ಮೋಸ ಹೋಗಿ ಹುಚ್ಚನಾಗಿ ನಿಂತೇನ.
ಸಮಾಧಾನ ಮಾಡ್ಕೋ. ಮುಂದೆ ಏನ್ ಹೇಳಿ ಸಾಯಿ.
ನಾಯಿಡ ಪಾಕಿಟ ಒಳಗ ಇಬ್ಬರ ಫೋಟೋ ಇಟ್ಟೇನ. ಮುಂಜಾನೆದ್ದು ನಾನು ನಿನ್ನ ಮಾರಿ ನೋಡ್ತೇನ. ಈ ಗೆಳತಿ ನಿನಗಾಗಿ ಕಣ್ಣೀರ ಹಾಕ್ತೇನ. Thank you. Okay, thank you. Huttida urige hodara ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಿಟ್ಟಗ ಮಾಡತೆ ಸಂಸಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ನೀ ನನ್ನ ಗೆಳೆಯರ, ನೀ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಿಟ್ಟಗ ಮಾಡದೆ ಸಂಸಾರ.
ಕೊಡಿಸಿದ ಕಾಲಗೆಜ್ಜೆ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ.
ಮಂದಿ ಹಚ್ಚು ಮಾಡಿರು ಹತ್ತುಕೊಂಡ್ಯಾಗ ತಿಳಿಗಿ, ಸುಳ್ಳೊಂದು ಸುಳ್ಳೊಂದು ಹೇಳು ಮಂದಿ ಬಾಯಿಗೆ ಹಕ್ಕಕಟ್ಟೇನ ಹೊಲಿಗೆ.
ಸಿಗರೇಟ್ ಸೇತೀನಿ, ಶರಣು ಕುಡಿತೀನಿ, ಅದು ನಿನಗೆ ಗೊತ್ತೈತಿ.
ಸೊತ್ತಿನವನ ಅಲ್ಲ ರೊಕ್ಕಿನವನ ಬಡತನ ಬಾಳೈತಿ. ಮನೆ ದೇವರಾಣಿ ಮಾಡಿ ಮನಸ್ಸಿಂದ ಹೇಳುತ್ತೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದಂತ ಯಾಕಳತಿ.
Huttida urige hodara katti ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ಹೌದು, ಎಲ್ಲ ನೊಂದು ಪ್ರೇಮಿಗಳದಾರಿ.
ಏನಮ್ಮ
ಎಷ್ಟು ಕೆಟ್ಟಗಿದ್ದಾರೆ ನೊಂದು ಪ್ರೇಮಿಗಳ. ಓಕೆ.
ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾಗಿ ಮನಗಂಡ ಹುರಿಬೀಲಿ ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿಯಾಗಿ ತರ್ಬೀಲಿ.
ಬದಲಾಗಿ ಬರನ ವಾಕಿಂಗ್ ಮಾಡಿಸಿದಿ ಊರ ಮಂದಿ ಸರತಿ. ಹುಟ್ಟಿದ ಪ್ರೀತಿ ಒಳ್ಳಿ ಊಟದ ಕೂದಲಿ ಕುರುಪಿ. ಇಷ್ಟೆಲ್ಲ ಮೇಲೆ ನೀ ಯಾವತ್ತಿ ಹೋಗ ಗೊತ್ತಿಲ್ಲ ನನಗ. ಸೇಡಿದಿ ನನ್ನ ಮ್ಯಾಲ ಸಿಕ್ಕಿಲ್ಲ ನಿನ್ನ ಮ್ಯಾಲ ಇರ್ಲೀನ ಚಂದಂಗ.
ಮರ್ಯಾದೆ ಕಳಿಯಾಕ ನಿಂತರ ನನಗ
ಬಾಳುತ್ತಿ ನನಗದ ಸುಮ್ಮ ಬಿಟ್ಟನ ತಿಳದ.
Huttida urige hodara
ಕಟ್ಟಿ ಬಡಿತಾರ,
ಕೊಟ್ಟ ಮನಿಗೆ ಹೋಗಿ
ಮಾಡದೆ ಸಂಸಾರ.
ಮಾಡದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೈತಿ ತಲಿ ಕೆಟ್ಟ. ತಿಂಡಿಲೆ ಕಿರಿಗೌನ ತಿರುಗಂಗ ಮಾಡಿದಿ ಕಷ್ಟ ಬೀಸಿ ಬಿಟ್ಟ.
ಮದುವೆಯಾದ ಮ್ಯಾಲ ಹೊಸದಾಗಿ ಹಾದಿ ಹೊಸ ಸೀರಿ ಉಟ್ಟ. ಸಿಕ್ಕಾನಂತ ಸಿರಿವಂತನ ಭಟ್ಟ.
ಮೂಡೋಲಿ ಗಂಡ ಮಾಡಿದಿ ನಿನಗ ನಿನ್ನ ಗಂಡ ಕೊಟ್ಟ.
ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರದ
ಊರ ಬಿಟ್ಟ ಬಂದಿನಿ ಬಂದಿ ಕಟಗಡಟ್ಟ.
ತಂದೆ ತಾಯಿನ ಬಿಟ್ಟ. Huttida urige hodara ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ಓಕೆ, ಬರ್ಲಿ ಒಂದು ಜೋರಾದ ಚಪ್ಪಾಳೆ. Okay, thank you. Okay okay, ಮತ್ತೊಂದು ಗೀತೆನ ತರ್ತಾ ಇದ್ದೀವಿ ಕಲಾ ತಂಡದ ಹೆಮ್ಮೆಯ.